ಬಡೂರ್ ನಾಟಿ ಕೋಳಿ, ಮೊಟ್ಟೆ ಕೋಳಿ. ಚಿಚ್ಚಿನೇ ಹಾಕಿಲ್ಲ ಅವ್ರಿಗೆ.
ಆಮೇಲೆ ಒಟ್ಟಿಗೆ
ಬೇಡ, ನಾವು ಚೀಚಿ ತಿನ್ನಲ್ಲ, ಮನೇಲಿ ತಿಂತೀವಿ.
ಅದು ಮಾಂಸ ಅಲ್ಲ, ಚಿಚ್ಚಿ.
ಇಲ್ಲ, ಒಟ್ಟಿಗೆ ಹಾಕ್ತಾರೆ.
ಚೀಚಿ.
So hi hello everyone, welcome back to Thaja Street food. ಗುರು, ನಾವಿವತ್ತು ಮೊಟ್ಟೆ ಕೋಳಿ ತಿನ್ನಕ್ಕೆ ಬಂದಿದ್ದೀವಿ. ಬಡೂರ್ ನಾಟಿ ಕೋಳಿ, ಮೊಟ್ಟೆ ಕೋಳಿ. ಇದು ಬಂದು ಮದ್ದೂರು ಕುಣಿಗಲ್ ಹೈವೇ. ಆಕ್ಚುಲ್ ಆಗಿ ಮಧ್ಯದಲ್ಲಿ ಮಲ್ಲನಕುಪ್ಪೆ ಅಂತ ಒಂದು ಏರಿಯಾ ಇದೆ, ಒಂದು ಊರು. ಆ ಊರಿಂದ ಒಂದು ಒಂದು ಅರ್ಧ ಕಿಲೋಮೀಟರ್ ಮುಂದ್ಗಡೆ ಬಂದರೆ Prajwal military hotel ಅಂತ ಒಂದು ಹೋಟ್ಲಿದೆ. ಇಲ್ಲಿ ನಿಮಗೆ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಒಂದು ಫ್ಯಾಮಿಲಿ, ಸೊ ಅಮ್ಮ ಅವರು ಮೊಟ್ಟೆ ಕೋಳಿನಲ್ಲಿ ಅಡುಗೆ ಮಾಡ್ಕೊಡ್ತಾರೆ. ಮುದ್ದೆ ಮೊಟ್ಟೆ ಕೋಳಿ ಸಾರು ಸಕ್ಕದಾಗಿರುತ್ತಂತೆ. ಹೈವೇಗಳಲ್ಲಿ ಹೋಗೋರು ಗುರು ಪರ್ಮನೆಂಟ್ ಆಗಿ ಲಾರಿಲಿ ಹೋಗೋರು ಲಾರಿಲಿ ನಿಲ್ಸ್ಬಿಟ್ಟು ಬಂದ್ಬಿಟ್ಟು ಬಂದ್ಬಿಟ್ಟು ತಿನ್ಕೊಂಡು ಹೋಗ್ತಾರೆ. ಫಿಕ್ಸ್ ಮಾಡ್ಕೊಂಬಿಟ್ಟವ್ರು ಇವರು. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತಂತೆ. ಸೌದೆ ಒಲೆ ಊಟ. ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ಒಳ್ಳೆ ಊಟ ಮಾಡ್ಕೊಬರೋಣ. ಮೊಟ್ಟೆ ಕೋಳಿ ಮುದ್ದೆ ಊಟ. ಬನ್ನಿ. ನೀ ಡ್ರೈವರ
ಚಿಕನ್ ಹಾಕ್ಲ ಆಮೇಲೆ ಮಾಡೋಣ.
ಅಲ್ಲ, ಲೈನಾಗ ಮುದ್ದೆ ಅಂಟ್ಸ್ಕೊಂಡ್ ಕೂತಿದ್ದೀರಾ
ಅಲ್ಲಿ ನೋಡಿ ಅಲ್ಲಿ.
ಅಣ್ಣ.
ರೈಟು ಮಾಮ, ನೀನ್ ಚೆನ್ನಾಗಿ ಬಿಡ್ತಾ ಕಣ ಮಾಮ, ಎಣ್ಣೆ ಕುಡಿತಾರಲ್ಲ.
ಓ ಕಲರ್ ಕಲರ್ ಸ್ಪ್ರೈಟು. ಅಮ್ಮ, ಟೈಮಿಂಗ್ಸ್ ಏನು
ಹಾಂ, ಟೈಮಿಂಗ್ಸು ಅಂದರೆ
ಅಂದ್ರೆ ಎಷ್ಟೊತ್ತಿಂದ ಎಷ್ಟೊತ್ತು?
ಮಾಮೂಲಿ ಹನ್ನೆರಡು ಒಂದು ಗಂಟೆಯಿಂದ ನಾಲ್ಕು ಗಂಟೆ, ಮೂರುವರೆ ಊಟ ಎಷ್ಟೊತ್ತಿಗೆ ಏನು ಮಾಡಿದ್ದೀನಿ.
ಮಧ್ಯಾಹ್ನದ ಊಟ ಮಾತ್ರ, ಬೆಳಗ್ಗೆನೂ ಸಿಕ್ಕಲ್ಲ, ರಾತ್ರಿನೂ ಸಿಕ್ಕಲ್ಲ.
ಹ್ಞೂ ಹಾಂ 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 ಈಗ ಎಷ್ಟು ಮಾಡಿನಿ ಅಷ್ಟು ಖಾಲಿ.
ಓ,
ಆ ಗಂಟೆ ಎರಡು
ಎಷ್ಟು ಕೋಳಿ ಕುಯ್ತೀರಾ ಡೈಲಿ? ಎರಡೇ ಕೋಳಿ. ಮತ್ತೆ ಬೇಕು ಅಂದರೆ
ಬೇಕು ಅಂದರೆ ಅಲ್ಲಿ ಫೋನ್ ಮಾಡಿ ತಂದು ಕೊಡ್ತಾರೆ.
ಮತ್ತೆ ಮಾಡ್ತೀರಿ?
ಹಾಂ, ಏನೊಂದು ಅರ್ಧ ಗಂಟೆ.
ಎಷ್ಟೊತ್ತಾಯ್ತದ ಮಾಡೋಕ್ಕೆ?
ಬಿಡೋಣ ಸಾಕು.
ಚಿಚ್ಚಿನೇ ಹಾಕಿಲ್ಲ ಅವ್ರಿಗೆ?
ಹಾಕ್ತೀನಿ ಇವಾಗ.
ಆಮೇಲೆ
ಹಾಕ್ತೀರಾ? ಫಸ್ಟು ಸಾರು ಬಿಟ್ಬಿಡೋದು,
ಇನ್ನೇ ನಮ್ಮ ಮನೆಗಳದ್ದು ಹಂಗೆ ಅಲ್ವೇ, ಫಸ್ಟ್ ಸಾಂಬಾರು ಬಿಟ್ಬಿಟ್ಟು
ಅಲ್ವಾ? ಎಲ್ಲದು ಎಲ್ಲ ಕಡೆನೂ ಒಂದೇ ಕಡೆ. ಮನೇಲಿ ಏನು ಸ್ಪೆಷಲ್ ಆಗಿ ಮಾಡ್ತಾರ?
ಆಮೇಲೆ ಮಾಂಸ.
ಫಸ್ಟ್ ಸಾಂಬಾರ್ ಬಿಡ್ತಾರ, ಆಮೇಲೆ
ಏನಂತ ಯೂಟ್ಯೂಬ್ ನೇಮು?
Thaja street food, Thaja
ಹಾ.
ಯಾರ್ಯಾರಿಗೆ ಅವ್ರು ಹೌದಿರಲಿಲ್ಲ, ಇವರೇ ಅವ್ರ ಅವ್ವ.
street food.
ಅದನ್ನೇ ಹೇಳ್ತಿರೋದು.
ಓ, ಮೊಟ್ಟೆ ಕೋಳಿ ಬೇಡ ಅಂದರೆ ಗೊಜ್ಜು ಬೇಕಾದ್ರೆ ಹಾಕ್ತೀರಾ? ಕೇಳ್ಬಿಟ್ಟು ಹಾಕ್ಸ್ಕೋಬೋದು.
ಹ್ಞೂ, ಇದು ಬೈಲರು ಅವ್ರಿಗೆ ಯಾವಾಗ ಬೇಕು ಅದು ಹಾಕ್ಸ್ಬೋದು.
ಇದು ಬೈಲರು. ಹ್ಞೂ, Okay okay. ನೂರಿಪ್ಪತ್ತು ರೂಪಾಯಿಗೆ ಮುದ್ದೆ ಇನ್ನೊಂದು ಬೇಕಂದ್ರೆ ಕೊಡ್ತೀರಾ? ಇಲ್ಲ.
ಇಲ್ಲ, ಅದು ಸಪ್ರೇಟ್ ರೇಟ್ ಅದಕ್ಕೆ.
ಎಷ್ಟು ಒಂದು ಮುದ್ದೆ?
ಇಪ್ಪತ್ತು.
ಇಪ್ಪತ್ತು ರೂಪಾಯಿ ಒಂದು ಮುದ್ದೆ. ಸೂಪರು. ಈಗ ಒಂಥರ ಚೆನ್ನಾಗೈತೆ
ಅಲ್ವಾ? ಚೆನ್ನಾಗಿದೆಯಾ? ಒಂಚೂರು ಟೇಸ್ಟ್ ನೋಡಿ.
ನೋಡೋಕ್ಕೆ. ನಾನೇ ಇಲ್ಲಿವರೆಗೂ ಒಂದು ಟೇಸ್ಟ್ ನೋಡದೆ ಇರ್ತೀವಾ? ಓ, ಈ ಥರ ಇಷ್ಟು ಮಾಂಸ, ಒಂದು ಮುದ್ದೆ, ಇಲ್ಲಿರೋ ಅಷ್ಟು ರೈಸು, ಇಷ್ಟು ರೈಸು. ಇದೆಷ್ಟು ಪ್ಲೇಟು?
ಎಂಬತ್ತು.
ಎಂಬತ್ತು ರೂಪಾಯಿ.
ಹಾಂ, ಅದು ಎಂಬತ್ತು, ಎಲ್ಲ ಒಂದೇ.
ಮೊಟ್ಟೆ ಕೋಳಿ ಎರಡು ಎರಡು ಎಂಬತ್ತೆ. ಮುದ್ದೆ ರೈಸ್ ತೊಗೊಂಡ್ರೆ ನೂರ ಇಪ್ಪತ್ತಾ?
ಎರಡು. ಹಾಂ, ನೂರಿಪ್ಪತ್ತು.
ಸೂಪರು.
ಅಜ್ಜಿ ಹೋಟ್ಲು ಫೇಸ್ಬುಕ್ ಮಾಡ್ತಾ ಇದ್ದೀನಿ ಈಗ.
ಇದು ಅಜ್ಜಿ ಹೋಟ್ಲೇನ ಇದು? ನೀವೇನು ಅಡುಗೆ ಮಾಡೋದು ಅವಾಗಿಂದ?
ಹಾಂ, ನಾನೇ ಅಡುಗೆ ಮಾಡೋದು, ಜಯಮ್ಮ ಅಂತ.
ಜಯಮ್ಮ, ಬಡೂರ್ ನಾಟಿ ಕೋಳಿ, ಮೊಟ್ಟೆ ಕೋಳಿ ಅಲ್ವಾ?
ಹ್ಞೂ ಹ್ಞೂ
ಓಕೆ, ತೆಳ್ಳಗಿರುತ್ತೆ, ಘಮ್ ಅನ್ಬೇಕು.
ಹಾಂ. ಹಲೋ.
ನೀವೇ ಬೆಳೆಯೋದ ಮುದ್ದೆ?
ಹಾಂ, ನಾವೇ ಬೆಳೆಯೋದು.
ಮುದ್ದೆ ಅಲ್ಲ, ರಾಗಿ ಮುದ್ದೆ ಬೆಳೆಯೋಕಾಯ್ತದ?
ರಾಗಿ ನಾವೇ ಬೆಳೆಯೋದು.
ನಾನು ನೋಡಿ
ಮುದ್ದೆ ನಾವೇ ಬೆಳೆಯೋದು. ಈಗ ರಾಗಿನೂ ಬೆಳೆದು ನಾವೇ ಮಾಡಿದ್ರೆ ತಾನೇ ಮುದ್ದೆ ಅದು.
ನಿಮ್ಮ ಹೊಲದ್ದೇನಾ?
ಇಲ್ಲ ಮಗ, ತಗೋತೀವಿ ದುಡ್ಡಿಗೆ.
ತಗೋತೀರಾ? ದಪ್ಪನೇ ಇದೆ ಮುದ್ದೆ. ಓ, ಒಂದು ಮುದ್ದೆ ತಿಂದು ಹಾಫ್ ರೈಸ್ ತಿನ್ನೋಕ್ಕಂತೂ ಆಗೋದ ಕಷ್ಟ.
ಹ್ಞೂ
ತಿನ್ನಕ್ಕಂತೂ ಆಗಲ್ಲ.
ಊಟಕ್ಕೆ ಯಾವಾಗ ಇಲ್ಲೇ ಬರೋದಾ?
ಡೈಲಿ ಇಲ್ಲಿಗೆ ಬರ್ತೀವಿ ಕಣ, ಡೈಲಿ ಇಲ್ಲಿಗೆ ಬರೋದು ನಮ್ಮಮ್ಮ ಅಂತ.
ಡೈಲಿ? ಹೇ,
ಇನ್ನೆಲ್ಗೋ ನಮ್ಮನ್.
ಹಾ ನೀನು
ಮನೇಲಿ ಅಡುಗೆ ಮಾಡ್ಕೊಂಡು ಕಾಯ್ತಿರ್ಬೇಕು, ನೀವು ಇಲ್ಲಿ ಬಂದು ತಿಂತಿದ್ರೆ ಅದಕ್ಕೆ ಫೋನ್ ಮಾಡಿದ್ರೆ.
ಹಾ.
ಇಪ್ಪತ್ತು ಇಪ್ಪತ್ತೊಂದು ವರ್ಷ.
ಇಪ್ಪತ್ತೊಂದು ವರ್ಷ ಆಗಿದೆ.
ಹ್ಞೂ, ಇಪ್ಪತ್ತೊಂದು ವರ್ಷ.
ಹೋಟ್ಲ್ ಹೆಸರು ಅವಾಗಲೂ ಪ್ರಜ್ವಲ್ ಮಿಲ್ಟ್ರಿ ಹೋಟ್ಲೇನಾ?
ಪ್ರಜ್ವಲ್ ಮಿಲ್ಟ್ರಿ ಹೋಟ್ಲು ಅಂತೇನೆ ಮೊಮ್ಮಗ.
ಪ್ರಜ್ವಲ್ ಯಾರು? ನಿಮ್ಮ ಮೊಮ್ಮಗನಾ?
ಹಾಂ,
ಇಪ್ಪತ್ತು ವರ್ಷದಿಂದ ನಿಮ್ಮ ಮೊಮ್ಮಗ ಇದ್ರಾ?
ಅಲ್ಲ ಹಿಂಗೆ ಇನ್ನು ಹೈಟ್ ಬಾಡಿ ಅವನೇ ಸಖತ್ತಾಗಿ.
ಅಯ್ಯೋ, ಅವಾಗಿಂದನೂ ಮೊಟ್ಟೆ ಕೋಳಿ.
ಹಾಂ, ಇಪ್ಪತ್ತು ವರ್ಷ. ಹಾಂ, ಅವಾಗಿಂದ ಮೊಟ್ಟೆ ಕೋಳಿ, ಮಾಂಸದ ಕೋಳಿ, ಮುದ್ದೆ, ರೈಸ್.
ಈ ಹೋಟ್ಲನ್ನ ಪ್ರಜ್ವಲ್ ಹೋಟ್ಲು ಅಂತಾರೆ, ಬೇರೆ ಏನಾರು ಕರೀತಾರಾ?
ಇಲ್ಲ, ಅದೇ ಪ್ರಜ್ವಲ್ military hotel ಅಂತ.
ಏನೋ ಮೊಟ್ಟೆ ಕೋಳಿ ಹೋಟ್ಲು ಅಂತ ಕರೀತಾರೆ ಹಿಂಗೆ.
ಹಾಂ ಹಾಂ, ಕಡಿಯಲ್ಲ. ಎಲ್ಲೇ ಹೋಗಿ ಯಾರೋ ನಿಮ್ಮಂಗೆ ತಿನ್ನಕ್ಕೆ ಬಂದರುವೆ ಪ್ರಜ್ವಲ್ ಮಿಲ್ಟ್ರಿ ಹೋಟ್ಲಿಗೆ ಹೋಗೋ ನಡೀರಿ ಅಂತಾರೆ.
ಹೌದಾ?
ಇಲ್ಲರ ಜಯಮ್ಮ ಹೋಟ್ಲಿಗೆ ಹೋಗೋ ನಡೀರಿ ಅಂತಾರೆ.
ನಿಮ್ಮ ಹೆಸರು Jayamma?
Jayamma.
Jayamma, okay okay.
ಹಾಂ,
So ನೂರಿಪ್ಪತ್ತು ರೂಪಾಯಿಗೆ ಒಂದು ಮುದ್ದೆ ಇಲ್ಲ ಎರಡು ಮುದ್ದೆ, ಚಿಕ್
ಒಂದು ಮುದ್ದೆ, ಆ ಪ್ರೈಸು, ಒಂದು ಚಿಕನ್ನು ನೂರಿಪ್ಪತ್ತು.
ರೈಸ್ ಬೇಡ ಅಂದರೆ ಮುದ್ದೆನೂ ಕೊಡ್ತೀರಿ.
ಹಾಂ, ರೈಸ್ ಬೇಡ ಅಂದ್ರೆ ಮುದ್ದೆನೆ ನೂರಿಪ್ಪತ್ತು.
ನಿಮ್ಮ ಹತ್ರ ಎರಡೇ ಐಟಮು, ನಾಟಿ ಕೋಳಿ, mutton chop, chicken chops ಬೈಲರ್ದು, ಅವೆರಡೇನೆ.
ಹಾಂ, ಮುದ್ದೆ rice ಅಷ್ಟೇ. ಹಾಂ, ಅವೆರಡೆ.
ಸೌದೆ ಒಲೆಯಲ್ಲಿ ಮಾಡೋದು ಅದು ಬೇರೆ.
ಹಾಂ, ಸೌದೆ ಒಲೆ. ಮಸಿ ಆದ್ರೂ ಪರವಾಗಿಲ್ಲ, ಸೌದೆ ಒಲೆನೇ.
ಮಸಾಲೆ ಎಲ್ಲ ಮನೆ ಮಸಾಲೆನೇ ಸೇಮ್.
ಮನೆ ಮಸಾಲೆ. ನಾವೇನು ಅದಕ್ಕೆ ಚಿಕನ್ ಪೌಡ್ರು, ಆಳು ಮುಳು ಅವೇನು ಹಾಕಲ್ಲ, ಎಲ್ಲ ನಾಟಿ ಮಸಾಲೆ.
ಹ್ಞೂ, ಮಲ್ಲನಕುಪ್ಪೆ ಗೇಟಿಂದ ಒಂದು ಅರ್ಧ ಕಿಲೋಮೀಟ್ರಾ?
ಹಾಂ, ಅರ್ಧ.
ಅರ್ಧ ಕಿಲೋಮೀಟ್ರ್ ಆಗುತ್ತೆ.
ಮಲ್ಲಕುಪ್ಪೆ ಗೇಟಿಂದ ಅರ್ಧ ಕಿಲೋಮೀಟ್ರು.
ಸರಿ ಸರಿ ಸರಿ.
ಇಲ್ಲ ಕಣ, ತಮಾಷೆ ಮಾಡ್ತಾರೆ ಅವರು, ತಮಾಷೆ ಮಾಡ್ತಾರೆ.
ನಾನು ಅಜ್ಜಿಗೆ ಇಷ್ಟೊಂದೆಲ್ಲ ತಿನ್ಕೊಳ್ಳೋಣ ಅಂತ ಅನ್ಕೊಂಡೆ.
ಮೊಟ್ಟೆ ಕೋಳಿ ಒಂದು ಪ್ಲೇಟ್ ಕೊಡಿ, ಫ್ರೈ ಒಂದು ಒಂದು ಪ್ಲೇಟ್ ಕೊಡಿ. ಇದು ಒಂದು ಪ್ಲೇಟ್ ಎಷ್ಟು? ಇಷ್ಟು ಇಷ್ಟು ಪೀಸಾ? ಇದು ಅರ್ಧನ ಒಂದಾ?
ಹಾಂ, ಅರ್ಧ ಅರ್ಧ.
ಅರ್ಧ ಪ್ಲೇಟಾ ಇದು?
ಒಂದು ಹಾಕ್ಬೇಕಲ್ಲ.
ಒಂದು ಪ್ಲೇಟೇ ಹಾಕ್ಬಿಡಿ, ತಿನ್ನೋಣ. ಈ ಥರ ಊಟ ಇನ್ನೆಲ್ಲಿ ಸಿಗ್ತದೆ, ಇನ್ನು ಯಾವಾಗ ಸಿಗ್ತದೋ ಗೊತ್ತಿಲ್ಲ ಅಲ್ವಾ? ಪಕ್ಕಾ ಒಂಥರ ಹಳ್ಳಿನಲ್ಲಿ ಇರುವಂಥ ಒಂದು ಹಳೇ ಹೋಟ್ಲುಗಳು ಇರ್ತಾವಲ್ಲ, ಅದೇ ವೈಬು. ತುಂಬ ದಿನ ಆದಮೇಲೆ ಇಂಥ ಹೋಟ್ಲಲ್ಲಿ ಕುತ್ಕೊಂಡು ಮಾಂಸದ ಊಟ ಮಾಡೋ ಮಜಾನೇ ಬೇರೆ. ಇದು ಒಂದು ಪ್ಲೇಟು ಎಂಬತ್ತು ರೂಪಾಯಿ.
ಹಾಂ
ಓಕೆ, ಸೇಮ್ ನಾಟಿ ಕೋಳಿ ಥರನೇ ಇರುತ್ತೆ ಇದು ಮೊಟ್ಟೆ ಕೋಳಿ. ಊರುಗಳ ಕಡೆ ಎಲ್ಲ ಜಾಸ್ತಿ ಮೊಟ್ಟೆ ಕೋಳಿನೇ ಯೂಸ್ ಮಾಡೋದು. ಈ ಬೈಲರ್ ಕೋಳಿನ ಯೂಸ್ ಮಾಡಲ್ಲ, ಇಷ್ಟಪಡಲ್ಲ ಬೈಲರ್ ಕೋಳಿನ. ಯಾಕಂದರೆ ಅದು ಮಾಂಸ, ಹೌದು ಈ ಥರ ಗಟ್ಟಿಯಾಗಿರೋ ಮಾಂಸ ತಿನ್ನೋಕ್ಕೆ ಇಷ್ಟ ಹಳ್ಳಿಗಳ ಕಡೆ. ಅದರಿಂದ ಮೊಟ್ಟೆ ಕೋಳಿನ ಜಾಸ್ತಿ ಇಷ್ಟಪಡ್ತಾರೆ, because ಅದು ನಾಟಿ ಕೋಳಿ ಥರ ಇರುತ್ತೆ ಅಂತ. ಹಾಕ್ಬಿಡಿ ಇದಕ್ಕೆ. ಇದು ಒಂದು ಪ್ಲೇಟಾ?
ಹಾಂ, ಅದೇ.
ಫ್ರೈ ನಿಮ್ಮದು ಹೆಂಗಿದೆ ಅಂದರೆ ಈ ಥರ ನೋ ನೋಡೋದಕ್ಕಿದು ಈ ದೇವ್ರ ಕಾರ್ಯಗಳಲ್ಲಿ ಮಾಡ್ತಾರಲ್ವಾ, ಹಂಗಿದೆ ನೋಡೋಕ್ಕೆ. ಹಿಂಗೆ ಮಾಡೋದು ದೇವ್ರ ಕಾರ್ಯಗಳಲ್ಲಿ, ಗೊಜ್ಜು ಗೊಜ್ಜು ಬೆಳ್ಳುಳ್ಳಿ ಶುಂಠಿ ಇವೆಲ್ಲನೂ ಜಾಸ್ತಿ ತರ್ತರಿಯಾಗಿ ರುಬ್ಬಿ ಗೊಜ್ಜು ಥರ ಮಾಡ್ತಾರೆ.
ಪೆಪ್ಪರು ಬೆಳ್ಳುಳ್ಳಿದು ಘಮ್ ಅನ್ನುತ್ತೆ ಗುರು. ಹ್ಞೂ ಆ ಬಾಯಿಗೆ ತಗೊಂಡ್ರೆ ಒಂದು ಫ್ಲೇವರ್ ಏನಿದೆ ಗುರು, ಒರಿಜಿನಲ್ ಆಗಿ. ಹ್ಞೂ ಸಖತ್ತಾಗಿದೆ.
ಅಜ್ಜಿ ಕೈ ಊಟ.
ಒಳ್ಳೆ ಮಸಾಲೆ ಹಾಕಿದ್ರಮ್ಮ,
ನಾವ್ ಏನ್ ಹಾಕಲ್ಲ ಮಗ ಅದಕ್ಕೆ, ನಾಟಿ ಮಸಾಲೆ ಎಲ್ಲ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಆಮೇಲೆ ಟಮಾಟ ಒಂದು ಅಷ್ಟೇ ಮಾಡೋದು.
ನಾಟಿ ಮಸಾಲೆ. ಏನ ಏನೇನು ಹಾಕ್ತೀರಾ? ಹ್ಞೂ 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 ಆಹಾ, ಸಖತ್ತಾಗಿದೆ.
ಮೆಣಸು ಮೆಣಸು
ಅದೇ ಜಾಸ್ತಿ ಬೆಳ್ಳುಳ್ಳಿದು ಮತ್ತು ಮೆಣಸು ರುಚಿ ಬಾಯಿಗೆ ಸಖತ್ತಾಗಿ ಸಿಗುತ್ತೆ.
ಹ್ಞೂ ಅದು ಕೊಟ್ಟರೆ ಟೇಸ್ಟ್ ಬರೋದು.
ಈ ಕಡೆ ಮೊಟ್ಟೆ ಕೋಳಿ ಚೆನ್ನಾಗಿ ಬಂದಿದೆ. ಹ್ಞೂ
ಏನು ಬದ್ರಾಗ ಒಂದು ಸೌದೆ ಹಾಕ್ಬಿಟ್ರೆ ಬೆಂದೋಯ್ತದೆ.
ಸೌದೆ ಒಲೆಯಲ್ಲಿ ಮಾಡೋದು ಬೇರೆ, ಒಳ್ಳೆ ರುಚಿ ಇದೆ. ಸಾಂಬಾರು ಅಷ್ಟೇ ಸೇಮ್ ಪಕ್ಕಾ ಊರಲ್ಲಿ ಮಾಡೋ ಥರ, ಮನೆಗಳಲ್ಲಿ ಮಾಡೋ ಥರ ತೆಳ್ಳಗೆ ಮಾಡ್ಕೊಂಡು ಮುದ್ದೆ ಇದ್ದು ಸಾರಲ್ಲಿ ಅದ್ದು ಒಳ್ಳೆ ಹುಡಿ ಹಾಕಿದ್ದಾರೆ ಗುರು. ಆಹಾ, ನೀವೇ ಮಾಡ್ಕೋತೀರಾ ಸಾಂಬಾರು ಪುಡಿ?
ಮನೆ ಪುಡಿಯ ಮಗ ಮಾಡೋದು ನಾವು, ಅಂಗಡಿ ಪುಡಿ ಹಾಕಲ್ಲ. ಹಾಂ, ನಾವೇ ಸಾಂಬಾರು ಪುಡಿ.
ಅದೇ ಈ ಮಾಂಸದ ಊಟಕ್ಕೆ ಮಾಂಸಕ್ಕೆ ಅಂತಲೇ ಸಾಂಬಾರು ಹುಡಿ ಎಲ್ಲ ಮಾಡಿಕೋತೀರಲ್ಲ ಹಂಗೆ.
ಹಾಂ, ಅದೇ ಥರ ಮಾಡ್ತೀವಿ.
ಧನ್ಯ ಎಲ್ಲ ಘಮ್ ಅಂತಿದೆ, ಗಂಟ್ಲಿಗೆ ನಚ್ಚಗಾಗ್ತಿದೆ. ಅಯ್ಯೋ, ತುಂಬ ದಿನ ಆದಮೇಲೆ ಒಂದು ಒಳ್ಳೆ ಸಾಂಬಾರು ಸಕ್ಕತ್ತಾಗಿದೆ. ಮೊಟ್ಟೆ ಕೋಳಿ ನಿಮಗೆ ನಾಟಿ ಕೋಳಿ ರೇಂಜಲ್ಲಿ ಟೇಸ್ಟ್ ಕೊಡುತ್ತೆ ಸಾಂಬಾರು, ಚೆನ್ನಾಗಿ ಮಾಡಿದ್ದಾರೆ. ಮುದ್ದೆ ಮಾತ್ರ ಅಲ್ಟಿಮೇಟಾಗಿ ಸಾಂಬಾರು ಜೊತೆ ಸಕ್ಕತ್ತಾಗಿ ಹೊಂದ್ಕೊತಿದೆ, ಚೆನ್ನಾಗಿದೆ. ನನಗಂತೂ ಈ ಫ್ರೈ ನಾಡಿ ಈ ಮೊಟ್ಟೆ ಕೋಳಿ ಸಾರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರಲ್ಲಂತೂ ಈ ಫ್ರೈ ಅಂತೂ ಯಥೇಚ್ಛ ಇಷ್ಟ ಆಗೋಯ್ತು ಗುರು, ಅದ್ಭುತವಾಗಿದೆ ರುಚಿ ಮಾತ್ರ. ಇದು ಕುಣಿಗಲ್ಲು ಮದ್ದೂರ್ಗೆ ಹೋಗೋ ರೋಡು, ಚನ್ ಇದ್ರ ಹತ್ರ ಯಾವುದಿದು ಮಲ್ಲಂಕುಪ್ಪೆ, ಮಲ್ಲಂಕುಪ್ಪೆ ಗೇಟ್ ಅಂತ. ಮಲ್ಲಂಕುಪ್ಪೆ ಗೇಟಿಂದ ಒಂದು ಅರ್ಧ ಕಿಲೋಮೀಟ್ರು ಮದ್ದೂರು ಕಡೆ ಹೋಗೋ ಕಡೆ Prajwal military hotel ಅಂದ್ಬಿಟ್ಟು ನಿಮಗೆ ಕಣ್ಣು ಕಾಣುತ್ತೆ ಲೆಫ್ಟಲ್ಲೇನೆ, ಮೇನ್ ರೋಡಲ್ಲೇನೆ ಐತೆ. ತುಂಬ ಲಾರಿ ಡ್ರೈವರ್ಗಳು ಹೋಗೋರೆಲ್ಲ ನೋಡ್ಕೊಂಬಿಟ್ಟವ್ರಲ್ಲ, ಇಷ್ಟೊಳ್ಳೆ ರುಚಿ ರುಚಿಯಾಗಿರೋ ಊಟ ಸಿಗುತ್ತೆ ಅಂದ್ಬಿಟ್ಟು ಕಮ್ಮಿ ರೇಟಲ್ಲಿ ಬಂದು ಬಾರಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾವು ತುಂಬ ದಿನ ನೋಡ್ತಾ ಇದ್ವಿ ಈ ಕಡೆ ಓಡಾಡ್ಬೇಕಾರೆ, ಒಂದ್ಸರಿ ಓಡೋಣ ಹೋಗೋಣ ಅಂತ ಅಂದ್ಕೊಂಡು ಟೈಮ್ ಸಿಕ್ಕಿರಲಿಲ್ಲ.
ಹಾಂ, ಹೇಳಪ್ಪ.
ಇವತ್ತು ಕಾಲ ಕೊಡು ಬಂತು, ಒಳ್ಳೆ ಊಟ.
ಹಾಂ
ಇಷ್ಟು ತೊಗೊಂಡ್ಮೇಲೆ ನಿಮಗೆ ರೈಸು ಕೂಡ ತೊಗೋಬೋದು.
ಹಾಂ
ರೈಸು ಜಾಸ್ತಿನೇ ಹಾಕ್ಬಿಡ್ತಾರೆ ತಟ್ಟೆ ತುಂಬ.
ಹಾಂ
ಇದು ತಿಂದ್ಬಿಟ್ಟು ಆದರೆ ರೈಸ್ ಟ್ರೈ ಮಾಡ್ತೀನಿ, ತಡೀರಿ.
ಹಾಂ, ಸರಿ. ಹಾಂ ಹಾಂ
ಟ್ರೈ ಮಾಡ್ತೀಯಾ?
ಅಮ್ಮ ನನಗೆ ಸ್ವಲ್ಪ ರೈಸು, ಮೊಟ್ಟೆ ಕೋಳಿ ಎಷ್ಟು ತಿನ್ನುತ್ತೋ ಅಷ್ಟೇ ರೈಸ್ ಹಾಕಿ.
ಹಾಂ.
ಒಂದು ಮುದ್ದೆ ತಿಂದಿದ್ದೆ ಗೊತ್ತಾಗಿಲ್ಲ ಗುರು ಆ್ಯಕ್ಚುಲಿ, ಗುಳುಮ್ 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 ಅಂತ ಹೋಗ್ಬಿಡ್ತು. ಯಾರಿಗಾಕು ಅಷ್ಟು ಹಾಕಿ, ಹಾಂ ಅಷ್ಟೇ, ಹಾಂ ಸಾಕು ಸಾಕು ಸಾಕು.
ಇದೇ ಒಂದನೇ ಎಣ್ಣೆ.
ಸಾಂಬಾರು ತುಂಬ ಚೆನ್ನಾಗೈತೆ, ಯಾಕೆಂದರೆ ಬಿಡೋಕ್ಕೆ ಮನಸ್ಸೈತಿಲ್ಲ ಸಾಂಬಾರನ್ನ, ಅದಕ್ಕೇನೆ ಸ್ವಲ್ಪ ರೈಸ್ ಹಾಕ್ಸ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಹಾಕ್ಸ್ಕೋಬೋದು.
ಎಲ್ಲಾದ್ರೂ ಮಾಡ್ಸೋದು.
ಅಯ್ಯೋ, ರೈಸು ಮಾತ್ರ ಸಖತ್ತಾಗಿದೆ, ಖಾರ ಖಾರವಾಗಿ ಮಜ್ಜವಾಗಿದೆ. ಹದಿನೆಂಟು ಇಪ್ಪತ್ತು ವರ್ಷದಿಂದ ನಡ್ಸ್ಕೊಂಡು ಹೋಗ್ತಿದ್ರಂತೆ. ಸಿಂಪಲ್ ಆಗಿದೆ, ಇವಾಗಲೂ ಆಡಂಬರ ಇಲ್ಲ, ಜಾಸ್ತಿ ಲಕ್ಸುರಿ ಇಲ್ಲ. ಸುತ್ತಮುತ್ತ ಆದರೆ ಟ್ರೈ ಮಾಡಿ ಬನ್ನಿ, ಸಖತ್ತಾಗಿದೆ ಊಟ ಮಾತ್ರ ಸೀರಿಯಸ್ ಆಗಿ. ಬಾಯ್. ಅಣ್ಣ, ಎಷ್ಟು ಮುದ್ದೆ ತಿಂತೀರ ನೀವೆಲ್ಲ?
ಎರಡೆರಡು ಮುದ್ದೆ.
ಸಾಕಾ?
ತಾಳವ್ರು ಮೂರು ತಾತಾರೆ, ತಾಳವ್ರು ಎರಡು ತಾತಾರೆ, ಅವ್ರ ಹೊಟ್ಟೆ ಹಿಡಿ.
ಹ್ಞೂ, ನಮಗೆ ಒಂದು ಮುದ್ದೆ ತಿಂದು ಅರ್ಧ ರೈಸ್ ತಿಂದು ವಾರ ತುಂಬಾಯ್ತು. ನೀವು ಹೆಂಗೆ ತಿಂತೀರ ಎರಡೆರಡು ಮುದ್ದೆ?
ಡೈಲಿ ಅಂದ್ರೆ ಕಮ್ಮಿ ರೇಟ್ಗೆ ಊಟ ಸಿಗುತ್ತೆ, ಒಳ್ಳೆ ರುಚಿಯಾಗಿರ್ತದೆ ಊಟ.
ಸರ್ ಊಟ ಚೆನ್ನಾಗಿ.
ಹಾಂ
ಆಮೇಲೆ ಕ- ಇಷ್ಟು ಕಮ್ಮಿ ರೇಟ್ಗೆ ಹೈವೇಲಿ ಎಲ್ಲೂ ಕೊಡಲ್ಲ, ಅಷ್ಟು ಕ್ಲೀನಾಗಿ ಇರ್ತದೆ.
ಹಾಂ,
ಆಮೇಲೆ ಫುಲ್ ಮೀಲ್ಸ್ ಮುದ್ದೆ ಎಷ್ಟು ತಗೊಳ್ಳ ಅಷ್ಟು ಕೊಡ್ತಾರೆ.
ನಾಟಿ ಸ್ಟೈಲು.
ನಾಟಿ ಸ್ಟೈಲ್ ಆಗಿರ್ತದೆ, ಅಡುಗೆ ಒಲೆ ಇರ್ತದೆ, ತುಂಬ ಸ್ಪೆಷಾಲಿಟಿ ಇರ್ತದೆ.
ಮನೆ ಊಟ ಸರ್ ಹೇಳ್ಬೇಕು ಅಂದ್ರೆ ಫುಲ್ ಮನೆ ಊಟ ಇದ್ದಂಗೆ ಇರುತ್ತೆ. ಹೋಟ್ಲಲ್ಲಿ ತಿಂದಂಗೆ ಅನ್ಸಲ್ಲ ನಮ್ಗೆ.
ಹೌದಾ? ಗ್ಯಾಸ್ಗಿಂತ ಇಂಥ ಮನೆ ಸೇಮು ಮನೆಗೆ ಯಾವ ಥರ ತಿನ್ಕೊಂಡಿರ್ತೀವೋ ಅದೇ ಥರ ಸಿಗುತ್ತೆ. ಶುಚಿಯಾಗಿ, ರುಚಿಯಾಗಿ, ಶುದ್ಧವಾಗಿರ್ತದೆ, ಕ್ಲೀನ್ನೆಸ್ ಆಗಿರ್ತದೆ.
ಹೋಟೆಲ್ ಊಟ ಅನ್ಸಲ್ಲ ಸರ್ ನಮ್ಗೆ, ಮನೆ ಊಟ ತಿಂದಂಗೆ ಆಗುತ್ತೆ. ಅದು ಅದರಿಂದ ಇಲ್ಲೇ ಬರೋದು, ನಾವು ಡೈಲಿ ಬರ್ತೀವಿ.
ಓಕೆ ಓಕೆ, ಹತ್ತು ನಿಮಿಷಕ್ಕೆ ಮಾಡಿಬಿಡ್ತೀರಾ ಮುದ್ದೆ?
ಹಾಂ, ಬೆಂದೋಯ್ತದ ಗ್ಯಾಸ್ ಮೇಲೆ. ಇದೊಂದು ಮುದ್ದೆ ತಿನ್ನಿ, ಎಷ್ಟೇ ಹಿಂಗಿರ್ತದ ನೋಡೋರು ಈಗ.
ಇವಾಗ ನೀವು ಮಾಡ್ತೀರಾ ಬಿಸಿ ಬಿಸಿ, ಅವಾಗಲೇ ಕೊಡ್ಬೇಕು ತಾನೆ ನಮಗೆ? ಆದರೂ ಹಾಂ.
ಆಗ ಇನ್ನೂ ಇದ್ವಲ್ಲ ಮುದ್ದೆ.